ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಇವಾಗ ಟೈಮು 11:30 ಆಗೈತೆ. 11:30 ಟೈಮಲ್ಲಿ ನಮ್ಮದು ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಬೆಳಗಿ ತೊಳೆದು ಎಲ್ಲ ಆಗೈತೆ. ಇವಾಗ ನಾನು ಏನಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಏನಿಲ್ಲ, ವಿಡಿಯೋ ಅಪ್ಲೋಡ್ ಮಾಡದೆ ತುಂಬ ದಿನ ಆಗೋಗ್ಬಿಟ್ಟೈತೆ. ವಿಡಿಯೋನೇ ಮಾಡ್ಕೊಂಡು ಇಟ್ಕೊಂಡಿಲ್ಲ ನಾನು. ಅದಕ್ಕೆ ಸಲುವಾಗಿ ವಿಡಿಯೋ ಮಾಡ್ಕೊಡೋದ ಸುಮ್ಮನೆ ಕೂತಿದ್ರೆ ಇಂಟ್ರೆಸ್ಟು ಒಂದು ದಿನ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ ಏನಾಗ್ಬಿಡುತ್ತಂದರೆ ಮನ್ಸು ಸೋತ್ಬಿಡ್ತೀನಿ, ಅಯ್ಯೋ ಹೋಗತ್ತೆಗೆ ಹೋಗತ್ತೆಗೆ, ಇವಾಗಿಲ್ಲ ಅಂದರೆ ಆಮೇಲೆ ಮಾಡ್ಕೊಂಡ್ರಾಯ್ತು ಅನ್ನೋ ಥರದ್ದೇ ಬಂದ್ಬಿಡುತ್ತೆ ಮೈಂಡ್ಗೆ. ಅದಕ್ಕೆ ಹಂಗೆ ಅಂದ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಏನು ಡೈಲಿ ವ್ಲಾಗ್ಸ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಡೈಲಿ ಏನೇ ಇದ್ರೂ ಅದನ್ನು ಶೇರ್ ಮಾಡಿದ್ರೆ ಒಳ್ಳೇದಿರುತ್ತೆ ಅಂತೇಳಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ತಲೆಗೆ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕದೆ ತುಂಬ ದಿನ ಆಗೋಗ್ಬಿಟ್ಟೈತೆ. ಅದಕ್ಕೆ ನಾನು ಕೈ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ತಲೆಗೆ ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನನ್ನ ವೀಡಿಯೋಸ್ನ ನೋಡ್ತೀರಾ ಅಲ್ವಾ, ಸುಮಾರು ಒಂದು 300 ಜನ ಅಂತಲೂ ನೋಡ್ತೀರಾ. ಲೈಕ್ ಮಾಡೋಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀರಾ? ಲೈಕ್ ಮಾಡಿ, ಕಮೆಂಟ್ ಹಾಕಿ. ಏನಾದರೂ ಬದಲಾವಣೆ ಆಗಬೇಕು ವೀಡಿಯೋಸ್ ಮಾಡೋದ್ರಲ್ಲಿ ಅಂತ ಹೇಳಿದ್ರು ಕಮೆಂಟ್ ಹಾಕಿ. ನಾನು ಖಂಡಿತ ನನ್ನ ವೀಡಿಯೋಸ್ನ ಆದಷ್ಟು ಚೆನ್ನಾಗಿ ಮಾಡೋದಕ್ಕೆ, ಅಂದರೆ ನೀವು ಟಿಪ್ಸ್ ಕೊಟ್ಟರೆ ನಾನು ಆ ಥರನೂ ವೀಡಿಯೋಸ್ನ ಮಾಡಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅಂದರೆ ನೀವು ಹೇಳ್ಬೋದು ನನಗೆ ಈ ಥರ ವ್ಲಾಗ್ಸ್ ಮಾಡಿ, ಈ ವ್ಲಾಗ್ಸ್ ಮಾಡಿ ಅಂತ, ಅಥವಾ ಚಾಲೆಂಜ್ ರೂಪದಲ್ಲಾದ್ರೂ ಕೊಡಿ, ನಾನು ಅದನ್ನು ಕೂಡ ಚಾಲೆಂಜಿಂಗಾಗಿ ತೊಗೊಂಡು ಮಾಡ್ತೀನಿ ವೀಡಿಯೋಸ್ನ. ಇವಾಗ ತಲೆ ಬಾಚಬೇಕು, ಸ್ಟಬ್ ಜಡೆ ಹಾಕಿರೋದು. ನನ್ನ ಕೂದಲು ಅಂದರೆ ಉಡಿ ಕೂದಲುಗಳು ಜಾಸ್ತಿ ನೋಡಿ, ಯಾವ ಥರ ಕೆದ್ರುಕೊಂಡೈತೆ, ಅಯ್ಯೋ ಕರ್ಮ. ಆವಾಗ ಸ್ಕೂಲ್ ಲೈಫಲ್ಲಿ ಇರಬೇಕಾದ್ರೆ ಇದು ಜಸ್ಟ್ ಒಂದು ಸೈಡ್ ಜಡೆ ಆಗಿತ್ತು, ಇನ್ನೂ ದಪ್ಪ ಇತ್ತು. ಒಂದು ಸೈಡ್ ಜಡೆನೇ ಇನ್ನೂ ದಪ್ಪ ಇತ್ತು. ಇವಾಗ ಫುಲ್ ಕೂದಲು ಅಷ್ಟು ದಪ್ಪ ಇಲ್ಲ, ಏನೂ ಮಾಡೋದಕ್ಕಾಗಲ್ಲ. ತಲೆಗೆ ಎಣ್ಣೆ ಹಾಕಿ ಆನಂತರದಲ್ಲಿ ಸಿಗ್ತೀನಿ. ಇವತ್ತಿನ ಡೇ ಹೆಂಗಿರುತ್ತೆ ಅಂತ ಈ ವಿಡಿಯೋದ ನಾನು ನಿಮಗೆ ತೋರಿಸ್ತೀನಿ. ಆದಷ್ಟು ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇದು ನಿನ್ನ ಕೈಲಿ ಎತ್ಕೋ ಪ್ಯಾಕೆಟ್, ನನಗೆ ಕೊಡು. ತಗೊಂಬಾ.
ಕೊಡು, ಇನ್ನೊಂದೆರಡು ಕೊಡು.
ಅಜ್ಜಿಗೆ.
ಅಜ್ಜಿಗೆ ಎರಡು ಕೊಡು.
ನನಗೆ ಇನ್ನೊಂದು ಸ್ವಲ್ಪ ಕೊಡು.
ಚಾಕ್ಲೇಟ್ ಇರಂಗದ ಒಳಗ ಮೊನ್ನೆ.
ಇನ್ಷಿಯಲ್ದು ಬಾಯಲ್ಲಿ ಸ್ಪೆಲ್ಲಿಂಗ್ ಹೇಳು.
ABCD.
ಏನಿದು?
ABCD Kurkure.
P. ಪರವಾಗಿಲ್ಲ ಕಣ್ಲಾ. ಇದು ಇದು H.
H
ಹ್ಞೂ, ಹಿಂಗೆ ಹಿಡ್ಕಂದ್ರೆ ಎಚ್ಚು.
B
ಆರು. ಇದು?
H
ಬಿಟ್ಬಿಟ್ಟೆ ಕಾಲ್ ಮೇಲೆ ಐತೆ ಬಾ.
ಇದು?
ಇದು H
H ಅಲ್ಲ, ಕೆ.
A
ಅದೇನು?
ಏ, ನಮ್ ನೋಡ್ಲಿಲ್ಲ ಅಂದ್ರೆ ತನ್ನಷ್ಟಕ್ಕೆ ತಾನೇ ಚೆನ್ನಾಗಿ ಹೇಳ್ಕತಾನೆ, ತನ್ನಷ್ಟಕ್ಕೆ ತಾನೇ ಐಕ್ಳ ಜೊತೆ ಚೆನ್ನಾಗಿ ಮಾತಾಡ್ತಿರ್ತಾನೆ.
ಇವಾಗ ಬೆಟರು.
ನಾವ್ ಏನಾರ ನೋಡ್ತು ಅಂದ್ರೆ ಸ್ಟಾಪ್ ಮಾಡ್ತಾನೆ.
ಇದು?
G F ಇದು
ಜಿನ ಇದು ಎಫು. ಯಾವುದು? ಎಚ್. ಇದೇನು?
R.
ಹ್ಞೂ.
ಟ್ಯೂಷನ್ಗೆ ಹೋಯ್ತೀನಿ ಈಗ. ಅವಳು ಅದೇನೋ ಪ್ರೆಗ್ನೆಂಟ್ ಅಂದ್ಬಿಟ್ಟು ಮಾಡ್ತಾ ಇಲ್ಲ. ಗೌರಿ ಹಬ್ಬದ
ಇದು ಬಂದು ನಮ್ಮ ಸಿಂಕು ವೈಟ್ ವೈಟ್ ಆಗೋಯ್ತಲ್ಲ ಸಿಂಕು, ಅದ್ರ ಸಲುವಾಗಿ ಈ ಥರ ಒಂದು ಕಾಟನ್ ಕೊಬ್ಬರಿ ಎಣ್ಣೆ ತಗೊಂಡು ನೀಟಾಗಿ ಎಲ್ಲ ಕಡೆನೂ ಹಚ್ತೀನಿ. ಹೀಗೆ ಮಾಡೋದ್ರಿಂದ ವೈಟ್ ವೈಟ್ ಕಾಣಿಸ್ತಿದೆ ನೋಡಿ, ಇದೆಲ್ಲ ಕಮ್ಮಿ ಆಗುತ್ತೆ, ಶೈನ್ ಬರುತ್ತೆ. ಒಂದು ಇಂಚು ಬಿಡದೆ ಸಿಂಕು ಎಷ್ಟು ಸ್ಟೆಪ್ಪಲ್ಲಿರುತ್ತೋ ಅಲ್ಲೆಲ್ಲ ಫುಲ್ಲು ಕೂಡ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಬಹುದು. ನೀವು ಕೊಬ್ಬರಿ ಎಣ್ಣೆ ಆದರೂ ಸಹ ಯೂಸ್ ಮಾಡ್ಬೋದು ಅಥವಾ ಅಡುಗೆ ಎಣ್ಣೆ ಏನಾದರೂ ಯೂಸ್ ಮಾಡಬಹುದು. ಆದರೆ ಕೈ ಎಣ್ಣೆ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಕೈ ಎಣ್ಣೆ ಒಂಥರ ಇವಾಗ ಸಿಂಕ್ ಹತ್ರ ಹಾಕಿರೋ ಪಾತ್ರೆ ಜಿಡ್ಡೆಲ್ಲನೂ ಹಿಡ್ದಿಟ್ಕೊಬಿಡುತ್ತೆ. ಆದರೆ ಕೊಬ್ಬರಿ ಎಣ್ಣೆ ಆ ಥರ ಅಲ್ಲ ಅಲ್ವಾ, ಅದು ಒಂದು ಸ್ವಲ್ಪ ತೊಳೆದ್ಬಿಟ್ರೆ ಹೋಗ್ಬಿಡುತ್ತೆ. ಒಂದು 10 ನಿಮಿಷದ ಕೆಲಸ ತೊಳೆದ್ಬಿಡೋದು. ಕೈ ಎಣ್ಣೆ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೆ ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಅಡುಗೆ ಎಣ್ಣೆ ಎರಡರಲ್ಲಿ ಯಾವುದನ್ನಾದ್ರೂ ಯೂಸ್ ಮಾಡಬಹುದು ನೀವು. ತುಂಬ ಶೈನಿಂಗ್ ಆಗಿರುತ್ತೆ, ಆಮೇಲೆ ಹೊಸ ಕಳಪದ ಕಲ್ಲು ಅನ್ನೋ ಥರ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಶೈನಿಂಗ್ ಆಗಿ. ನಾನು ಹಚ್ಚಿ ತೊಳೆದಾದ್ಮೇಲೆ, ಅಂದರೆ ತೊಳೆಯೋದಕ್ಕೆ ಹೋಗಲ್ಲ, ಹಚ್ಚಿ ಬಿಟ್ಬಿಡ್ತೀನಿ ಅದೇ ಡ್ರೈ ಆಗಲಿ ಅಂತ. ನೆಕ್ಸ್ಟ್ ಡೇ ಅಥವಾ ಗಲೀಜು ಅಂತ ಅನ್ನಿಸ್ದಾಗ ತೊಳ್ಕೊಳ್ಳೋದು. ಯಾವ ಥರ ಕಾಣಿಸ್ತಿದೆ ಅಂತಲೂ ನೀವು ನೋಡ್ತಿದ್ದೀರಾ ಇವಾಗ. ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸುತ್ತೆ.
ಸಿಂಕೆಲ್ಲ ಕ್ಲೀನ್ ಆದಮೇಲೆ ಮನೆ ಕಸ ಗುಡಿಸಿ ನಾನು ಇವತ್ತು ಶನಿವಾರ ಆಗಿರೋದ್ರಿಂದ, ಅದು ಅಲ್ಲದೆ ನಮ್ಮ ಮನೆ ದೇವರು ತಿರುಪತಿ ದೇವರು ಆಗಿರೋದ್ರಿಂದ ನಾವು ಶನಿವಾರ ಮಿಸ್ ಮಾಡ್ದೇ ಮನೆ ದೇವ್ರಿಗೆ ದೀಪ ಕಸ್ತೀವಿ. ನೆಂಟ್ರು ಬಂದಿರೋದ್ರಿಂದ ಅಡುಗೆ ಮಾಡೋದು ಇದ್ರದ್ದೆಲ್ಲ ಟೆನ್ಷನ್ ಇತ್ತು. ಅಯ್ಯೋ ಅಡುಗೆನೂ ಮಾಡಬೇಕು, ಮನೆ ಸೀಟಬೇಕು, ವಾರ ಮಾಡಬೇಕು ಅಂತ ಹೇಳಿ ನಾವು ಯಾವಾಗಲೂ ಸಂಜೆ ಟೈಮೇ ವಾರ ಮಾಡಿ ದೀಪ ಕಸುವಂಥದ್ದು. ಅದಾದಮೇಲೆ ಏನಂತ ಹೇಳಿದ್ರೆ ಮನೆಯೆಲ್ಲ ಸೀಟ್ಕೊಂಡೆ. ಅದಾದಮೇಲೆ ನಲ್ಲಿ ನೀರು ಬರಬೇಕು, ಒಂದು ಸ್ವಲ್ಪ ಬಟ್ಟೆ ಒಗೆಯೋದು ಕೂಡ ಇತ್ತು. ನಾನು ಬಟ್ಟೆ ಒಗೆಯೋದು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಅಂದರೆ ಫೋನ್ ಇಟ್ಕೊಂಡು ಫೋನ್ ಇಟ್ಕೊಂಡು ಮಾಡ್ತಾ ಕೂತ್ಕೊಂಡ್ರೆ ಬೇಗ ಬೇಗ ಕೆಲಸ ಅಂತಲೂ ಆಗೋದಿಲ್ಲ. ಅದಕ್ಕೆ ಸಲುವಾಗಿ ಏನು ಮಾಡಿದೆ, ಫಸ್ಟು ಕಸ ಗುಡಿಸ್ಕೊಂಡು ಸಿಂಕು ಪಂಕು ಎಲ್ಲದನ್ನು, ಮನೆಯಲ್ಲಿ 2 ಸಿಂಕ್ ಐತೆ, 2 ಸಿಂಕ್ನು ಕ್ಲೀನ್ ಮಾಡಿ ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಚಿ ಆನಂತರ ಕಸ ಗುಡಿಸ್ಕೊಂಡು ಮನೆಯಲ್ಲಂತೂ ಸೀಟಿ ನಮ್ಮ ಅಕ್ಕವ್ರನ್ನೆಲ್ಲ ಪಾಪ ನೆಂಟರು ಅನ್ನೋದನ್ನು ನೋಡ್ದೇ ನಾನು ಈಚೆಗಡೆ ಕುಣಿಸ್ಬಿಟ್ಟಿದ್ದೆ. ನಮ್ಮ ಪಾಪ ಅವನಂತೂ ತುಂಬ ಕಿತಾಪತಿ. ನಾನು ಎಲ್ಲಿ ಸೀಟಿರ್ತೀನೋ ಅಲ್ಲೇ ಬಂದು ಡ್ಯಾನ್ಸ್ ಮಾಡೋದು, ಓಡಾಡೋದು, ತಿರುಗಾಡೋದು ಈ ಥರದ್ದು ಮಾಡ್ತಾ ಇರ್ತಾನೆ. ಅದಕ್ಕೆ ಸಲುವಾಗಿ ನೀನು ಹೋಗಪ್ಪ ಈಚೆಗೆ ಅಂದ್ಬಿಟ್ಟು ಅವ್ರನ್ನ ಅವ್ರ ಮಮ್ಮಿನ ಇಬ್ಬರೂ ಕುಣಿಸಿ ನೆಕ್ಸ್ಟು ನಾನು ಮನೆ ಸೀಟೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮನೆ ಸೀಟ್ಬಿಟ್ಟು ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಹೋದೆ. ನಾನು ಏನು ಮಾಡಿದೆ ಅಂದರೆ ಬೀಟ್ರೋಟಿನ ಪಲ್ಯ ಹಾಗೆ ರಸಮ್ ಮಾಡಿದೆ. ಮನೆಯವರೆಲ್ಲರದು ಊಟ ಆಗಿತ್ತು, ನಾನೇ ಲಾಸ್ಟ್ ಊಟ ಮಾಡಿದ್ದು. ನೆಕ್ಸ್ಟು ಸಂಜೆ ಮೇಲೆ ಇದು ಬಟ್ಟೆ ಗಿಟ್ಟೆ ಎಲ್ಲ ಒಗೆದು ಪಾತ್ರೆ ಎಲ್ಲ ಬೆಳಗಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ನೆಕ್ಸ್ಟು ದೇವ್ರ ಪೂಜೆ ಮಾಡಿದೆ. ದೇವ್ರ ಪೂಜೆ ಮಾಡಿದ್ಮೇಲೆ ಆರಾಮ್ ಅನ್ನಿಸ್ತು. ಅದಾದಮೇಲೆ ನಾನು ಕೋಸಿನ ಬಸ್ಸಾಂಬಾರು ಮಾಡಿ ಇಲ್ಲಿ ಒಗ್ಗರಣೆ ಪಗ್ರಣೆ ಹಾಕಿರೋದು ಮತ್ತು ಸಾಂಬಾರು ಮಾಡಿರೋ ರೆಸಿಪಿ ವಿಡಿಯೋಸು ಅದು ಯಾವುದನ್ನು ನಾನು ನಿಮಗೆ ಶೋ ಮಾಡ್ತಾಯಿಲ್ಲ. ಆದರೆ ಇದು ಪಲ್ಯ ಮಾಡ್ತಿರುವಾಗ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಇಲ್ಲಿ ಅಷ್ಟೇ. ಪಲ್ಯ ಅಂದರೆ ಹಸಿರು ಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆಕಾಳು, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಸ್ವಲ್ಪ ಮಟ್ಟಿಗೆ ರುಚಿ, ಅಂದರೆ ಈರುಳ್ಳಿಗೆ ಬೇಕಾಗಿರುವಷ್ಟು ರುಚಿ. ನಾನು ಆಲ್ರೆಡಿ ಬೇಳೆ ಮತ್ತು ಕೋಸಿಗೆ ರುಚಿ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ರುಚಿ ಹಾಕಿ ಒಂದು ಸ್ವಲ್ಪ ಹೊತ್ತು ಈರುಳ್ಳಿನ ಜೊತೆ ಬಾಡಿಸಿದ ನಂತರ ಅದು ಕೋಸು ಮತ್ತು ಬೇಳೆ ಬೇಯಿಸಿಟ್ಕೊಂಡಿದ್ದೀನಲ್ವ, ಅದನ್ನು ಹಾಕಿ ನೆಕ್ಸ್ಟು ಕಾಯಿ ತುರಿನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟೆ. ಅದಷ್ಟೇ ನಾನು ಪಲ್ಯ ಮಾಡ್ಕೊಂಡಿದ್ದು. ನೆಕ್ಸ್ಟು ಇದಿಷ್ಟನ್ನ ವಿಡಿಯೋ ಇವಾಗ ನಿಮ್ಗೆ ತೋರಿಸ್ತಾ ಇರ್ಬೋದು. ನಾನು ಇದನ್ನು ಮಾಡೋಷ್ಟರಲ್ಲೇ ಅಂದರೆ ಎಲ್ಲ ಕೆಲಸನೂ ಮಾಡಿ ಮುಗಿಸಿ ದೀಪ ಕಸ್ದಾಗಲೇ ನೋಡ್ಬೋದು ಇಷ್ಟು ಟೈಮ್ ಆದಮೇಲೆ ನಾನು ದೀಪ ಕಸ್ತಿದ್ದೀನಿ ಅಂತ ಹೇಳಿ. ಲೇಟಾಗಿ ಹೋಗ್ಬಿಟ್ಟಿತ್ತು. ನಾವು ಅಂದರೆ ನಮ್ಮ ಮನೇಲೆಲ್ಲ ಯಾವಾಗಲೂ 8:30 8 ಗಂಟೆ ಅಷ್ಟರಲ್ಲಿ ಊಟ ಮಾಡಿಕೊಂಡು 8:30 9 ಗಂಟೆ ಅಷ್ಟರಲ್ಲೆಲ್ಲ ಮಲಗಿಬಿಡ್ತಾರೆ ನಮ್ಮ ಮನೆಯಲ್ಲಿ. ಆದರೆ ಇವತ್ತು 9, 9:30 ಆಗಿತ್ತು ಅಂದ್ಕೊಳ್ಳಿ. ನಾನು ಅಡುಗೆ ಮಾಡಿ ಅವರಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದು. ಲೇಟ್ ಅಂದರೆ ಲೇಟ್ ಆಗೋಗ್ಬಿಟ್ಟಿತ್ತು ತುಂಬ. ಆದರೆ ಅವರೇನೂ ಹೇಳಲಿಲ್ಲ, ಸುಮ್ಮನೆ ಆಗೋಗ್ಬಿಟ್ರು. ಅದಾದಮೇಲೆ ಅನ್ನ ಮುದ್ದೆ ಎರಡು, ಅಂದರೆ ಮಧ್ಯಾಹ್ನ ಮಾಡಿರುವಂಥ ಬೀಟ್ರೂಟ್ ಪಲ್ಯನೇ ಇತ್ತು ಅದು, ಮತ್ತು ಈ ಪಲ್ಯ. ಅದನ್ನು ಬೇಕಂದವರು ಅದನ್ನು ಹಾಕಿಸ್ಕೊಂಡ್ರು, ಬೇಡ ಅಂದವರು ಪರವಾಗಿಲ್ಲ ಅಂದ್ಬಿಟ್ಟು ಹಾಕ್ಕೊಡೋದಕ್ಕೆ ಹೋಗಲಿಲ್ಲ ನಾನು. ನನಗೆ ಮತ್ತೆ ಹಾಕ್ಕೊಂಡಿದ್ದೆ ನಾನು. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ಡೇ ಹೆಂಗಿತ್ತು ಅಂತ ಹೇಳಿ ಅಂದ್ಕೊತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ದಯವಿಟ್ಟು ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಯಾವ ಥರ ವಿಡಿಯೋಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೀವು ಚಾಲೆಂಜ್ ರೂಪದಲ್ಲಿ ನನಗೆ ಕೊಟ್ಟರೆ ನಾನು ಖಂಡಿತವಾಗಿಯೂ ಅದನ್ನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ನಾನು ಖಂಡಿತ ಮಾಡೇ ಮಾಡ್ತೀನಿ ವಿಡಿಯೋಸ್ನ. ಅಂದರೆ ಡೈಲಿ ವ್ಲಾಗ್ಸ್ನೇ ಹಾಕ್ತಾಯಿದ್ರೆ ಡಿಫ್ರೆನ್ಸ್ ಏನೂ ಇರೋದಿಲ್ಲ, ಮತ್ತು ನಾನು ಅಷ್ಟು ನಿಮಗೂ ಇಂಟ್ರೆಸ್ಟ್ ಇರೋದಿಲ್ಲ ಅಲ್ವಾ ನೋಡೋದಕ್ಕೆ, ಬೋರಿಂಗ್ ಆಗ್ತಾ ಇರುತ್ತೆ, ಏನು ವಿಡಿಯೋ ಅನ್ನೋ ಥರ. ಏನಾದರೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದ್ದರೆ ನಮಗೂ ವ್ಯೂಸ್ ಹೋಗುತ್ತೆ, ಮತ್ತು ನಿಮಗೂ ನೋಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ವಿಡಿಯೋ ಮಾಡಿದ ತಕ್ಕನಾಗಿ ಪ್ರತಿಫಲವಾಗಿ ಚೆನ್ನಾಗಿ ವ್ಯೂಸು ಲೈಕ್ಸು ಬಂದರೆ ನಮಗೂ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ವ್ಯೂಸ್ ಮಾತ್ರ ತಕ್ಕ ಮಟ್ಟಿಗಿರುತ್ತೆ, ಒಂದು 200, 100, 180 ಅಷ್ಟರ ಮಟ್ಟಿಗಿರುತ್ತೆ. ವ್ಯೂಸ್ ನೋಡಿರೋದ್ರಲ್ಲಿ 0.25% ಜನನಾದರೂ ಲೈಕ್ ಮಾಡಿಕೊಡಿ, ಆಯಿತಾ? ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬೈ ಬಾಯ್.